ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ for the very first time ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನೋಡಿ, ಕ್ವಶನ್ ಅವರ್ಸ್ ಅಂತ ಮಾಡ್ತಾರೆ, ಈ ಪ್ರಶ್ನೋತ್ತರ ಅವಧಿ ಅಂದ್ಬಿಟ್ಟು. ಅಲ್ಲಿ ಟೀಚರ್ ಎಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಸೊ ಒಬ್ರು ಚುನಾಯಿತ ರೆಪ್ರೆಸೆಂಟೇಟಿವ್ ಮಧು ಬಂಗಾರಪ್ಪನವ್ರಿಗೆ ಒಂದಷ್ಟು ಟೀಚರ್ ಎಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಕೇಳಿರ್ತಾರೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಉತ್ತರವನ್ನು ಅವ್ರು ಕೊಟ್ಟಿದ್ದಾರೆ ಎಜುಕೇಶನ್ ಮಿನಿಸ್ಟರ್. ಅದೊಂದು ಕಾಪಿ ನಮಗೆ ಲಭ್ಯ ಆಗಿದೆ. ಒಂದು two three two or three pages ಇದೆ, ಎಲ್ಲವನ್ನ ಹೇಳ್ಬಿಡ್ತೀನಿ. ಅವ್ರು ಏನು ಕ್ವಶನ್ ಮಾಡಿದ್ರೆ ಟೀಚರ್ ಎಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, at the same time education minister ಕೊಟ್ಟಿರ್ತಕ್ಕಂಥ ಉತ್ತರ ಏನು ಎಲ್ಲವನ್ನ ನೋಡೋಣ. ಸೊ let's begins. Karnataka ವಿಧಾನ ಪರಿಷತ್ತು ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ, ಪ್ರತಿಯೊಂದಕ್ಕೂ ಒಂದು ಚುಕ್ಕೆ ಅಂತ ಇರುತ್ತೆ. So forty seven three twenty eight ಅಂತ ಇದೆ. ಸೊ ಯಾರು ಕೇಳಿರೋದು? ಶ್ರೀ ಬಸವನಗೌಡ ಬಾದರ್ಲಿ ಅಂತ ವಿಧಾನಸಭೆಯಿಂದ ಚುನಾಯಿತರಾದವರು, ಅವರು ಮಾಡಿರ್ತಕ್ಕಂಥ ಪ್ರಶ್ನೆ ಇದು. ನೋಡಿ, ಎಜುಕೇಶನ್ ಮಿನಿಸ್ಟರ್ ಉತ್ತರ ಕೊಡಬೇಕಾಗಿರ್ತಕ್ಕಂಥ ಡೇಟ್ ಯಾವುದು ಅಂಡ್ ಟುಡೇಸ್ ಡೇಟ್, ಇವತ್ತಿನ ಒಂದು ದಿನಾಂಕದಲ್ಲಿ ಅವ್ರು ಆನ್ಸರ್ ಮಾಡಿದ್ರು ಹತ್ತು ಮೂರು ಇಪ್ಪತ್ತೈದು. ಸೊ ಆನ್ಸರ್ ಮಾಡಿರೋರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ಅಂತ. ಸೊ ಈಗ ಒಂದೊಂದೇ ಪ್ರಶ್ನೆಯನ್ನು ನೋಡಿದ್ರೆ ನೋಡೋಣ, ಈಗ ಅವ್ರು ಏನು ಕೇಳಿದ್ರೆ ಇದಕ್ಕೆ ಅವ್ರು ಏನು ಆನ್ಸರ್ ಮಾಡಿದ್ರೆ ಅಂತ. ಈಗ ಅದನ್ನ ಹಾಗೆ ಸ್ಕಾಲ್ ಅಪ್ ಮಾಡ್ತೀನಿ ನಾನು. ಸೊ here we go. ನೋಡಿ, ಇಲ್ಲಿ ಮೊದಲನೇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾರ್ವತ್ರಿಕವಾಗಿ ಶಿಕ್ಷಕರು ವರ್ಗಾವಣೆಯಾದ ಪ್ರಯುಕ್ತ ಕಲ್ಯಾಣ ಕರ್ನಾಟಕ ಪ್ರದೇಶದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಕಾಯಂ ಶಿಕ್ಷಕರ ಕೊರತೆಯಿಂದ ಅತಿಥಿ ಶಿಕ್ಷಕರಿಂದ ಶಾಲೆಗಳಲ್ಲಿ ಪ್ರವಚನ ತರಗತಿಗಳು ನಡೆಸುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಈಗ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರು ಯಾವುದೇ ಪ್ರಶ್ನೆಯನ್ನು ಎಜುಕೇಶನ್ ಮಿನಿಸ್ಟರ್ ಕೇಳಿದ್ರು ಕೂಡ ಸೊ ಮಕ್ಕಳಿಗೆ ತೊಂದರೆ ಆಗದೇ ಇರಲಿ ಅಂತಕ್ಕಂಥ ನಿಟ್ಟಲ್ಲಿ ಈಗಾಗಲೇ ನಾವು ಹೆಚ್ಚು ಕಡಿಮೆ ಸುಮಾರು ನಲವತ್ತ ಮೂರಿಂದ up to forty seven thousand ತನಕ ನಾವು ಅತಿಥಿ ಶಿಕ್ಷಕರಿಂದ ಕೆಲಸವನ್ನ ಮಾಡಿಸ್ತಾ ಇದೀವಿ ಅಂತ ಹೇಳ್ತಾರೆ. ಹಾಗಾಗಿ ಸೊ ಇದೇ ಕ್ವಶನ್ ಅನ್ನ ಈಗ ರೈಸ್ ಮಾಡಿದ್ದಾರೆ ವಿಧಾನಸಭೆಯಿಂದ ಆಯ್ಕೆಯಾದವರು ಬಸವನ ಗೌಡ ಅವರು ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಅದು. ಸೊ ಲಾಸ್ಟ್ ಫ್ಯೂ ಇಯರ್ಸ್ ಇಂದ ಗೆಸ್ಟ್ ಟೀಚರ್ಸ್ ಇಂದನೇ ಶಾಲೆಗಳು ನಡೀತಾ ಇದೆ, ಅಟ್ಲೀಸ್ಟ್ ಇದಾದ್ರೂ ನಿಮಗೆ ಮಾಹಿತಿ ಗೊತ್ತಿದೆಯಾ ಅಂತ ಸೊ ಫಸ್ಟ್ ಕ್ವಶನ್ ರೈಸ್ ಮಾಡಿ ಕೇಳಿದ್ದಾರೆ ಅವರು. ಅದಕ್ಕೆ ಖಂಡಿತವಾಗ್ಲೂ ನಮ್ಗೆ ಇದಕ್ಕೆ ಗಮನಕ್ಕಿದೆ, ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಇದೆ ಅಂತ ಅವ್ರು ಹೇಳಿದ್ದಾರೆ. ಸೊ ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಇನ್ ಕೇಸ್ ಆ ಗೆಸ್ಟ್ ಟೀಚರ್ಸೇ ಶಾಲೆಯನ್ನು ನಡೆಸ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ನಿಮ್ಗೆ ಬಂದಿದ್ದೆ ಆದ್ರೆ ಈ ಕಾಯಂ ಶಿಕ್ಷಕರ ನೇಮಕಾತಿ ಮಾಡ್ಲಿಕ್ಕೆ ನೀವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳೇನು, ಸೊ ಯಾವ ಒಂದು ಕ್ರಮಗಳನ್ನ ಕೈಗೊಂಡಿದ್ದೀರಾ ನೀವು, ಅದ್ರ ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಒಂದಷ್ಟು ವಿವರವಾಗಿ ಸೊ ಇವೆಲ್ಲವನ್ನ ಹೇಳಿದ್ದಾರೆ. ಸೊ ಸೇಮ್ ಆನ್ಸರ್, ಯಾಕೆಂದ್ರೆ ಇದೊಂದು ಅಥೆಂಟಿ ಅಥೆಂಟಿಕೇಶನ್ ಕಾಪಿ ಆದ್ರಿಂದ ನಾವು ಹೇಳಲೇಬೇಕು ಅಂತ ನಿಮ್ಗೆ ಹೇಳ್ತಾ ಇರುವಂತದ್ದು. ಸೊ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಒದಗಿಸಲು ಹಾಗೂ ಆರ್ ಟಿ ನಿಯಮಗಳ ಅನ್ವಯ, ನೋಡಿ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು ಎಲ್ಲಿ ಓದ್ತಾ ಇದ್ದೀನಿ ಅಂತ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡನೇ ಸಾಲಲ್ಲಿ ರಾಜ್ಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದ ಪದವೀಧರ ಪ್ರಾಥಮಿಕ ಶಿಕ್ಷಕರು sixty eight fifteen thousand of ಹುದ್ದೆಗಳ ಪೈಕಿ ಈಗಾಗಲೇ ಹನ್ನೆರಡು ಸಾವಿರದ ಇನ್ನೂರ ಎಂಬತ್ತೈದು ಅಭ್ಯರ್ಥಿಗಳನ್ನ ಕೌನ್ಸಿಲಿಂಗ್ ಮೂಲಕ ಶಾಲೆಗಳಿಗೆ ಸ್ಥಳ ನಿಯುಕ್ತಿ ನಿಯುಕ್ತಿಗೊಳಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕೌನ್ಸಿಲಿಂಗ್ ಮಾಡಿ ಶಾಲೆಗಳಿಗೆ ಅಂತ. ನೋಡಿ, ಈಗ ಹೇಳ್ತಾ ಇರುವಂತದ್ದು ನೋಡಿ, ಇಲ್ಲಿ ಇದೊಂದು ಕಾಪಿ ಪ್ರಸ್ತುತ ರಾಜ್ಯದಲ್ಲಿ ಬೋಧನೆಗೆ ಅವಶ್ಯಕತೆ ಇರುವ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ವೃಂದದ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ, that is very important. ಇದನ್ನು ಯಾವಾಗ ಮಾಡ್ತೀರಾ ಅಂತ. ಪಿ ಎಸ್ ಟಿ ಅಂತೂ ತುಂಬಾ ವರ್ಷಗಳಿಂದ ಡಿಸ್ಕಷನ್ ನಡೀತಾ ಇದೆ. ಹಲವಾರು ಅಂದ್ರೆ ಎಲ್ಲಾ ಆಸ್ಪಿರೆಂಟ್ಸ್ ಇದನ್ನ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಡಿ ಎಡ್ ಮಾಡೋರು ಅಂತೂ ತುಂಬಾ ಇದ್ದಾರೆ ಸ್ಟೇಟ್ ಅಲ್ಲಿ. ಹಾಗಾಗಿ ಸೊ ಯಾವ ಕಾಲ ಆಗೋಯ್ತು ಪಿ ಎಸ್ ಟಿ ಮಾಡಿ ಇನ್ನೂ ಮಾಡಿಲ್ಲ ಅಂತಕ್ಕಂಥದ್ದು ಅದೊಂದು ಪ್ರಶ್ನೆ ಇದೆ ಇಲ್ಲಿ. ಸೊ ಪ್ರಸ್ತುತ ರಾಜ್ಯದಲ್ಲಿ ಬೋಧನೆಗೆ ಅವಶ್ಯಕತೆ ಇರತಕ್ಕಂಥ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ವೃಂದದ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಹುದ್ದೆ ಭರ್ತಿಯಾಗುವವರೆಗೆ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ಒಟ್ಟು ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಶಿಕ್ಷಕರ ಕೊರತೆಯನ್ನು ನೀಗಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. Thirty five thousand of guest teachers entire state ಅಲ್ಲಿ ಈಗ. ಸೊ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ L P S and H P S both schools ಅಲ್ಲೂ ಕೂಡ ತರ್ಟಿ ಫೈವ್ ತೌಸಂಡ್ ಇದ್ದಾರೆ. ಇನ್ನು ಹೈಸ್ಕೂಲ್ಸ್ ಅಲ್ಲೂ ಕೂಡ ನಿಯರ್ಲಿ ಸೆವೆನ್ ಟು ಏಟ್ ಇರ್ಬೋದು. ಇವೆಲ್ಲವನ್ನ ಕ್ಲಬ್ ಮಾಡಿದ್ರೆ ಹೆಚ್ಚು ಕಡಿಮೆ ಫಾರ್ಟಿ ಫೈವ್ ತೌಸಂಡ್ ತನಕ ಇಡೀ ಸ್ಟೇಟ್ ಅಲ್ಲಿ ಗೆಸ್ಟ್ ಟೀಚರ್ಸ್ ಈಗ ಅಲ್ಲಿ ವರ್ಕ್ ಮಾಡ್ತಾ ಇರುವಂತದ್ದು. ಅಂದ್ರೆ ಅದಕ್ಕೂ ಮೀರಿ ಶಿಕ್ಷಕರ ಕೊರತೆ ಇದೆ ಅಂತಕ್ಕಂಥದ್ದು ಅಂಕಿ ಅಂಶಗಳಿಂದ ನಮಗೆ ಸಾಬೀತಾಗುತ್ತೆ ಇಲ್ಲಿ. ಆ, ನೋಡಿ ಇಲ್ಲೊಂದು ಹೇಳ್ತಾರೆ ಈಗ. ಸೊ ಕೊನೆ ಪ್ಯಾರಾಗ್ರಾಫ್ ಅಲ್ಲಿ ಅವ್ರು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ, ಸರ್ಕಾರದ ಆದೇಶ ಸಂಖ್ಯೆ E P two three zero P B S two thousand twenty four, ಪ್ರತಿಯೊಂದು ಸರ್ಕಾರದ ನೋಟಿಫಿಕೇಶನ್ಗೂ ನಂಬರ್ ಇರುತ್ತೆ. ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ ಏಳು ಜಿಲ್ಲೆಗಳಲ್ಲಿ ಖಾಲಿಯಿರುವ ಪ್ರೌಢಶಾಲಾ ಸಹ ಶಿಕ್ಷಕರ ಒಟ್ಟು ಹುದ್ದೆಗಳಲ್ಲಿ ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮತಿ ನೀಡಲಾಗಿರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಷ್ಟು ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಕೇವಲ ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನ ಮಾತ್ರ ನಾವು ಫುಲ್ಫಿಲ್ ಮಾಡ್ಲಿಕ್ಕೆ ನಾವು ಅಪ್ರೂವಲ್ ಪಾಸ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ನೋಟಿಫಿಕೇಶನ್ ಪ್ರಕಾರ? ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳಲ್ಲಿ ಬಿಡುಗಡೆಯಾಗಿದ್ದಂತ ಒಂದು ನೋಟಿಫಿಕೇಶನ್ ಪ್ರಕಾರ. So only for K K ಭಾಗಕ್ಕೆ ಏಳು ಜಿಲ್ಲೆಗಳಲ್ಲಿ ಖಾಲಿರ್ತಕ್ಕಂಥ ಪ್ರೌಢಶಾಲಾ ಸಹ ಶಿಕ್ಷಕರ ಒಟ್ಟು ಹುದ್ದೆಗಳಲ್ಲಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಹೇಳ್ತಾ ಇರುವಂತದ್ದು, ಅಲ್ಲಿ ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನ ನಾವು ಈಗ ಭರ್ತಿ ಮಾಡ್ಲಿಕ್ಕೆ ಅಪ್ರೂವಲ್ ಪಾಸ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಅದರ ಒಂದು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅದನ್ನ ಹೇಳ್ಬೇಕಲ್ಲ, that is very important. ಪ್ರತಿ ಸಲ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಧಾನಸಭೆಯಲ್ಲಾಗಿರ್ಲಿ ಅಥವಾ ಕೌನ್ಸಿಲ್ನಲ್ಲಾಗ್ಲಿ ಪ್ರಶ್ನೆಗಳು ಮುಗಿಲಿದ್ದಾಗ the same answer repetition ಆಗ್ತಾ ಇದೆ ಈಗ. ಸೊ ಆನ್ಲೈನ್ ಪ್ರೊಸೀಜರ್ ಯಾವಾಗ ಆಗುತ್ತೆ, ನೀವು ಅಧಿಸೂಚನೆ ಯಾವಾಗ ಬಿಡ್ತಾರೆ, ಅದ್ರ ಕತೆ ಏನು ಅಂತ ಹೇಳ್ಬೇಕು. ಈಗ ಒಂದು ಈಗೇನಾಗ್ಬಿಟ್ಟಿದೆ, ನೋಟಿಫಿಕೇಶನ್ ಬಿಟ್ಟರು ಕೂಡ ಅಪ್ಲಿಕೇಶನ್ ಪ್ರಾಸೆಸ್ ಮಾಡುವಂಥದ್ದು ಡಿಲೇ ಆಗ್ತಿದೆ, ಅದೊಂದು ಮತ್ತೊಂದು ಕಡೆ. ಈಗ ನೋಡಿ ಇನ್ನೊಂದು ಹೇಳ್ತಾರೆ ಇಲ್ಲಿ, ಇನ್ನೊಂದು ಆದೇಶವನ್ನ ನೋಡಿ ಇಲ್ಲಿದೆ. ಇದು ಸರ್ಕಾರದ ಪತ್ರ ಸಂಖ್ಯೆ ಅಂತಿದೆ. ಈಗ ಇಲ್ಲಿಂದ ನೋಡೋಣ ಏನಿದೆ ಅಂತ. ಸರ್ಕಾರದ ಪತ್ರ ಸಂಖ್ಯೆ E P one four L B P two thousand twenty second ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಪತ್ರದಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿಯಿರುವ ವಿವಿಧ ವೃಂದದ ದೈಹಿಕ ಶಿಕ್ಷಣ ಶಿಕ್ಷಕರ ಇನ್ನೂರು ಹುದ್ದೆಗಳು ಸೇರಿ, ನೋಡಿ ಎಷ್ಟು ಹುದ್ದೆಗಳು, ದೈಹಿಕ ಶಿಕ್ಷಣ ಶಿಕ್ಷಕರ ಇನ್ನೂರು ಹುದ್ದೆಗಳು ಎಲ್ಲಿ ಖಾಲಿ ಇರುವಂತದ್ದು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ. ಆ ಇನ್ನೂರು ಹುದ್ದೆಗಳನ್ನ ಸೇರಿ ಒಟ್ಟು ಎರಡೂವರೆ ಸಾವಿರ ಶಿಕ್ಷಕರುಗಳ ಹುದ್ದೆಗಳನ್ನ ಹದಿನೈದು ಸಾವಿರ ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೆ ಖಾಲಿ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೆ ಒಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರವು ಅನುಮತಿ ನೀಡುತ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಹೇಳಿದೀವಿ. ಅದು ಸುತ್ತೋಲೆ ಬಿಡುಗಡೆ ಆದ ತಕ್ಷಣ ನಮ್ಮ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ ಮಾಡ್ತೀರಾ, ಜಿಲ್ಲಾವಾರು ಹುದ್ದೆಗಳ ವರ್ಗೀಕರಣದ ಕಾಪಿಯನ್ನ ಯಾವಾಗ ಬಿಡ್ತೀರಾ, ಸೊ ಅಪ್ಲಿಕೇಶನ್ ಹಾಕೋದಾದ್ರೂ ಹೆಂಗೆ, ಇವೆಲ್ಲ ಬೇಕಲ್ಲ. That is very important ಕ್ವಶನ್ಸ್ ಇವೆಲ್ಲ. ಇದಕ್ಕೆ ಒಂದು ಅಥೆಂಟಿಕೇಟ್ ಆನ್ಸರ್ ಬೇಕಾಗುತ್ತೆ, ಅದನ್ನ ಮಾಡ್ಬೇಕಿಲ್ಲಿ. ಸೊ ನೆಕ್ಸ್ಟ್ ನೋಡಿ ಇನ್ನೊಂದಿದೆ ಇಲ್ಲಿ. ಆದರೆ ಮುಂದುವರೆದು ಹೇಳ್ತಾರೆ ಅವರು, ಸದರಿ ಹದಿನೈದು ಸಾವಿರ ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರುಗಳ ನೇಮಕಾತಿಗೆ ಸಾವಿರದ ಆರುನೂರ ನಲವತ್ತೆಂಟು ಹುದ್ದೆಗಳು ಮಾತ್ರ ಉಳಿದಿರುವ ಪ್ರಯುಕ್ತ ಅಂತ. ಅದೇ ಫಿಫ್ಟೀನ್ ತೌಸಂಡ್ ಅಲ್ಲಿ ಉಳ್ಕೊಂಡಿರ್ತಕ್ಕಂಥ ಹುದ್ದೆಗಳು ಜಿ ಪಿ ಟಿ ಏನ್ ಮಾಡಿದ್ರು ಅದರಲ್ಲಿ ಹೆಚ್ಚು ಕಮ್ಮಿ ಸುಮಾರು ಒಂದು ಮುಕ್ಕಾಲು ಸಾವಿರ is nothing but ಒಂದು ಸಾವಿರದ ಆರುನೂರ ನಲವತ್ತೆಂಟು ಹುದ್ದೆಗಳು ಮಾತ್ರ ಅಲ್ಲಿ ಉಳ್ಕೊಂಡಿದೆ. ಅದರ ಪ್ರಯುಕ್ತವಾಗಿ ಪ್ರಸ್ತುತ ಸಾಲಲ್ಲಿ ಒಟ್ಟು ಎರಡ್ ಸಾವಿರದ ಐನೂರು ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಪತ್ರ ಸಂಖ್ಯೆ ನೋಡಿ, ಪ್ರತಿಯೊಂದಕ್ಕೂ ನಂಬರ್ ಅಂತ ಇರ್ತದೆ, ನಾನು ಡೇಟ್ ಹೇಳ್ಬಿಡ್ತೀನಿ. ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಡತವನ್ನ ಅಂದ್ರೆ ಫೈಲನ್ನ ಆರ್ಥಿಕ ಇಲಾಖೆಗೆ ಕಳುಹಿಸಲಾಗಿದ್ದು ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚಿಸಲಾಗುತ್ತಿದೆ. ನೋಡಿ, ಆರ್ಥಿಕ ಇಲಾಖೆಗೆ ಹೋಗಿ ಒಂದು ಫೈಲು ಒಂದು ವರ್ಷ ಆಗಿದೆ. ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕನಾಮಿಕ್ ಡಿಪಾರ್ಟ್ಮೆಂಟ್ಗೆ this file has been submitted and till now or till today ಯಾವುದೇ ರೀತಿಯ ಅಥೆಂಟಿಕೇಟನ್ ಅಥೆಂಟಿಕೇಶನ್ ಒಂದು ವಿಚಾರಗಳು ಎಕನಾಮಿಕ್ ಡಿಪಾರ್ಟ್ಮೆಂಟಿಂದ ಬಂದಿರೋದಿಲ್ಲ. ಅವ್ರು ಏನು ಮಾಡಿದ್ದಾರೆ, ಯಾಕೆ ಅಪ್ರೂವಲ್ ಪಾಸ್ ಮಾಡಿಲ್ಲ, ಇದೆಲ್ಲ ಯಾರು ಕೇಳಬೇಕು? ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಕನ್ಸರ್ನ್ ಮಿನಿಸ್ಟರ್ಸ್ ಇದ್ರ ಬಗ್ಗೆ ಕೂಲಂಕುಷವಾಗಿ ಅವರು ಕೇಳಬೇಕಾಗತ್ತೆ. ಅವ್ರಿಗೆ ಬಿಟ್ಟಂತ ವಿಚಾರ ಇದು. ಮುಂದುವರೆದಂತೆ ಇನ್ನೊಂದು ಹೇಳ್ತಾರೆ ಇಲ್ಲಿ ನೋಡಿ, ಇಲ್ಲಿ ಸುತ್ತೋಲೆ ಸಂಖ್ಯೆ ನೋಡಿ, ಮತ್ತೊಂದು ಸುತ್ತೋಲೆ ಬಿಡುಗಡೆ ಆಗಿರುತ್ತೆ. ಸೊ ಯಾವ ವರ್ಷ? Same two thousand twenty four ಅನ್ನೇ. ಸೊ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ನೋಡಿ, ಇದೊಂದು ಕತೆ ಈಗ ಒಳ ಮೀಸಲಾತಿದು. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಅಟ್ಲೀಸ್ಟ್ ಇದನ್ನಾದ್ರೂ ಕ್ಲಿಯರ್ ಮಾಡ್ಬೇಕಲ್ವಾ? ಈ ಒಳ ಮೀಸಲಾತಿಯ ಒಂದು ಅಧಿಕೃತವಾದ ವರದಿ ಸೊ ಯಾಕೆ ಬಂದಿಲ್ಲ, ಇನ್ನೂ ಏನಾಗ್ತಾ ಇದೆ, ಅದರ ಪ್ರೋಸೆಸ್ ಎಲ್ಲಿವರೆಗಿದೆ, ಯಾವ ಹಂತದಲ್ಲಿ ಬಂದು ನಿಂತ್ಕೊಂಡಿದೆ, ಇವೆಲ್ಲವನ್ನ ವಿಚಾರ ಮಾಡ್ಬೇಕಲ್ಲ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಮತ್ತೆ ಮಿನಿಸ್ಟರ್ಸ್. ಅದನ್ನ ಮಾಡದೇ ಇದ್ರೆ ಮತ್ತಷ್ಟು ದಿನಗಳ ಕಾಲ ಮುಂದೆ ಹೋಗ್ತಾ ಇರುತ್ತೆ ಹೊಸ ನೋಟಿಫಿಕೇಶನ್ಸ್. ನೋಡಿ, ಅದೊಂದು ರೀಸನ್ ಕೋಟ್ ಮಾಡಿದ್ದಾರೆ ಈಗ ಅವ್ರು ಕೇಳಿದಂತ ಪ್ರಶ್ನೆಗೆ. ನೋಡಿ, ಇನ್ನೊಂದು ಪ್ರಶ್ನೆ ಕೇಳಿದಾರೆ ಈಗ ಹೈಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ, ಪ್ರೌಢಶಾಲೆಗಳಲ್ಲಿ ಟಿ ಎ ಎಲ್ ಪಿ ಅಡಿಯಲ್ಲಿ ಎರಡ್ ಸಾವಿರದ ಹತ್ತರಿಂದ ಕಂಪ್ಯೂಟರ್ ಆಧಾರಿತ ತರಗತಿಗಳನ್ನು ನಡೆಸಲಾಗುತ್ತಿದ್ದು, ಇದುವರೆಗೂ ಕಂಪ್ಯೂಟರ್ ಶಿಕ್ಷಕರನ್ನ ನೇಮಕ ಮಾಡಿಕೊಂಡಿಲ್ಲದಿರುವುದರಿಂದ ಸೊ ವಿದ್ಯಾರ್ಥಿಗಳು ಆ ಕಂಪ್ಯೂಟರ್ ಶಿಕ್ಷಣದಿಂದ ವಂಚಿತರಾಗುತ್ತಿರುವುದರಿಂದ ಕಂಪ್ಯೂಟರ್ ಶಿಕ್ಷಕರನ್ನ ನೇಮಿಸಿಕೊಳ್ಳುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆಯೇ? ಇದೊಂದು ತುಂಬಾ ಜನ ನನಗೂ ಕಮೆಂಟ್ ಮಾಡ್ತಾ ಇದ್ರು, ಟೀಚರ್ ಇಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ಸುತ್ತೋಲೆ ಆದೇಶ ಬಿಟ್ಟಾಗ ಅದ್ರ ಬಗ್ಗೆ ಹೇಳ್ಬೇಕಾದ್ರೆ so what about computer teachers ಅಂತಕ್ಕಂಥ ಒಂದಷ್ಟು ಕಮೆಂಟ್ಸ್ನ ನಾವು ನೋಡ್ತಾ ಇದ್ವಿ. ಈಗ ಇದನ್ನೂ ಕೋಟ್ ಮಾಡಿ ಕೌನ್ಸಿಲ್ ಅಲ್ಲಿ ಕೇಳಿದಾರೆ ಈಗ ಅವರು ಕ್ವಶನ್ಸ್ ಅನ್ನ. ಸೊ ಯಾಕೆ ನೀವು ಕಂಪ್ಯೂಟರ್ ಟೀಚರ್ನ ಮರ್ತೇ ಬಿಟ್ರಲ್ವ ಅಂತ. ನಾವು ಹಿಂಗೆ ಹೇಳೋಕ್ ಹೋದ್ರೆ ತುಂಬಾ ಜನ ಸರ್ ಅವ್ರು ರೆಗ್ಯುಲರ್ ಟೀಚರ್ನೇ ಮರ್ತು ಬಿಟ್ಟಿದ್ದಾರೆ, ಇನ್ನು ಕಂಪ್ಯೂಟರ್ ಟೀಚರ್ ಕತೆ ಏನು ಅಂತ ಬೇಕಾದ್ರೆ ಕಮೆಂಟ್ ಮಾಡ್ಬಿಡ್ತಾರೆ ಈಗ ಆಡಿಯನ್ಸ್. ಆ ಪರಿಸ್ಥಿತಿಯಲ್ಲಿ ಇದೆ ಈಗ. ಸೊ ಹೇಳ್ಬಿಡ್ತೀನಿ ಈಗ ಕಂಪ್ಯೂಟರ್ ಟೀಚರ್ಸ್ ಬಗ್ಗೆ ಅವ್ರನ್ನ ತಗೊಳ್ಳಿಕ್ಕೆ ಸಂಬಂಧಪಟ್ಟಾಗೆ ಏನು ಹೇಳಿದ್ರೆ ಅಂತ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಗಣಕಯಂತ್ರ ಲ್ಯಾಬ್ಗಳನ್ನು ನಿರ್ವಹಿಸಲು ಪ್ರತ್ಯೇಕ ತರಬೇತುದಾರರ ಹುದ್ದೆಗಳು ಇರುವುದಿಲ್ಲ ಅಂತ ಇದೆ ಈಗ. ಸೊ ಅಲ್ಲಿಗೆ ಅರ್ಥ ಏನು? ಅಲ್ಲಿರೋ ರೆಗ್ಯುಲರ್ ಟೀಚರ್ಸೇ ನಿರ್ವಹಣೆ ಮಾಡಬೇಕು ಅಂತ. ಈಗಾಗಲೇ ಅಲ್ಲೇ ಕೆಲಸಗಳು ಸಾಕಷ್ಟು ಇರುತ್ತೆ. ಈಗ ಎಲ್ಲ ಇಲಾಖೆ ಕಾರ್ಯಕ್ರಮಗಳನ್ನ ಮಾಡಿ ಅಂತಾರೆ, ಅವರಿಗೆ ಟೈಮ್ ಇಲ್ಲ, ಈಗ ಹಿಂಗೆ ಆಗ್ಬಿಟ್ಟಿದೆ. ಇನ್ನೊಂದ್ ಕಡೆ ಓತ್ಲೆ ಹೊಡಿತಕ್ಕಂಥ ಟೀಚರ್ಸು ಒಂದ್ ಕಡೆ ಸೇರ್ಕೊಂಡು ಅಲ್ಲಿ ಏನೇನ್ ಆಗ್ಬೇಕು ಅದಾಗ್ತಾ ಇಲ್ಲ, ಇನ್ನೇನೋ ಆಗ್ತಾ ಇದೆ. ಅದ್ರ ಬಗ್ಗೆ ಈಗ ಚರ್ಚೆ ಮಾಡೋದು ಬೇಡ ಈಗ. ಸೊ ಗಣಕಯಂತ್ರ ಲ್ಯಾಬ್ ಹೊಂದಿರತಕ್ಕಂಥ ಟ್ಯಾಲ್ಸ್ ಟ್ಯಾಲ್ಟ್ ಅಂತ ಹೇಳ್ತಾ ಇದಾರೆ ಅವರು. ಗಣಕಯಂತ್ರ ಲ್ಯಾಬ್ ಹೊಂದಿರತಕ್ಕಂಥ ಟ್ಯಾಲ್ಟ್ ಶಾಲೆಗಳ ಶಿಕ್ಷಕರಿಗೆ ಬುನಾದಿ ಮತ್ತು ಪುನಶ್ಚೇತನ ತರಬೇತಿ ನೀಡಲಾಗಿದ್ದು, ತರಬೇತಿ ಪಡೆದ ಶಿಕ್ಷಕರು ಗಣಕಯಂತ್ರ ಲ್ಯಾಬ್ಗಳನ್ನ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಬಳಸುತ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಇವರು ಟೀಚರ್ಸ್ ಅನ್ನು ಹೊರತುಪಡಿಸಿ ಹೇಳ್ತಕ್ಕಂಥ ವಿಚಾರ. ಸೊ ಯಾರಿಗೆಲ್ಲ ಅಲ್ಲಿ ಆ, ಶಿಕ್ಷಕರು ಗಣಕಯಂತ್ರ ಲ್ಯಾಬ್ಗಳನ್ನ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಬಳಸ್ತಿದ್ದಾರೆ ಅಂತ ಹೇಳ್ತಾ ಇರ್ತಾರಲ್ಲ, ಸೊ ಅಲ್ಲಿನ ಟೀಚರ್ಸ್ಗೆ ಹೇಳ್ತಾ ಇದ್ದಾರೆ ಇವರು. ಸೊ ರೆಗ್ಯುಲರ್ ಕಂಪ್ಯೂಟರ್ ಟೀಚರ್ಸ್ ಬಗ್ಗೆ ಹೇಳ್ತಾ ಇಲ್ಲ, ಅವ್ರು ತಗೊಳ್ಳಿಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇನ್ನು ಒಂದು ಕೊನೆಯ ಪ್ರಶ್ನೆ ನೋಡೋಣ, ಏನ್ ಕೇಳಿದ್ರೆ ಅಂತ. So it will be a last question. ಅವ್ರು ಕೇಳಿರೋದು ಎರಡ್ ಸಾವಿರದ ಆರು ಇಲ್ಲಿಯವರೆಗೆ, ಸೊ ಎರಡ್ ಸಾವಿರದ ಆರರಿಂದ ಇಲ್ಲಿಯವರೆಗೆ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಉಪಾಸಕರಾಗಿ ಇಲ್ಲಿ ನೀಡಿಲ್ಲದಿರುವುದರಿಂದ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಯಾವಾಗ ಬಡ್ತಿ ನೀಡಲಾಗುವುದು? ಸೊ ಉಪಾಸಕರಾಗಿ ಎಲ್ಲ ಪ್ರಿಂಟಿಂಗ್ ಮಿಸ್ಟೇಕ್ ಇದೆ, it is ಉಪನ್ಯಾಸಕರಾಗಿ ಅವ್ರಿಗೆ ಇನ್ನೂ ಪ್ರಮೋಟ್ ಮಾಡಿಲ್ಲ ಯಾಕೆ ಅಂತ. So since two thousand six ಇಂದ. ಸೊ ಅದಕ್ಕೆ ಒಂದು ಆನ್ಸರ್ ಮಾಡಿದ್ದಾರೆ ಎಜುಕೇಶನ್ ಮಿನಿಸ್ಟ್ರು. ಪ್ರಸ್ತುತ ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಕುರಿತಂತೆ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಇವರ ಹಂತದಲ್ಲಿ ನಾಲ್ಕು ವಿಭಾಗಗಳ ಪ್ರೌಢಶಾಲಾ ಶಿಕ್ಷಕರುಗಳ ಪಟ್ಟಿಯನ್ನು ಪಡೆದು ಕ್ರೋಢೀಕರಿಸಲಾಗುತ್ತಿದ್ದು, ಒಂದೇ ಸಾಮಾನ್ಯ ಅರ್ಹತಾ ಜ್ಯೇಷ್ಠತಾ ಪಟ್ಟಿಯನ್ನು ತಯಾರಿಸಲು ಕ್ರಮವಹಿಸಲಾಗುತ್ತಿದೆ. ಅಂದ್ರೆ ಪ್ರತ್ಯೇಕವಾಗಿ ಯಾವುದೇ ಪಟ್ಟಿಯನ್ನು ಪ್ರಿಪೇರ್ ಮಾಡಲ್ಲ, ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ನಾವು ಪ್ರಿಪೇರ್ ಮಾಡಲಿಕ್ಕೆ ನಾವು ಕ್ರಮವನ್ನು ತಗೊಳ್ತಾ ಇದ್ದೀವಿ. ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಪ್ರಕ್ರಿಯೆಯ ಬಗ್ಗೆ ತ್ವರಿತವಾಗಿ ನಿಯಮಾನುಸಾರ ನಾವು ಕ್ರಮವನ್ನ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು. ಸೊ ವಿಧಾನ ಪರಿಷತ್ನಲ್ಲಿ ನೋಡಿ, ಯಾರೋ ಅವರು ಬಸವನಗೌಡ ಬಾದರ್ಲಿ ಅಂತಕ್ಕಂಥವ್ರು, ಅವ್ರು ಕೇಳಿದಂಥ ಟೀಚರ್ ಇಕ್ವಿಪ್ಮೆಂಟು, ಕಂಪ್ಯೂಟರ್ ಟೀಚರ್ಸು, ಮತ್ತೆ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗಿ ಏನೆಲ್ಲ ಒಂದಷ್ಟು ಬಹಳ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೇಳಿದ್ರು, ಅದೆಲ್ಲದಕ್ಕೂ ಆನ್ಸರ್ ಮಾಡಿದ್ದಾರೆ. ಸೊ ಸಮ್ವೇರ್ ಒಂದು ಪ್ರಶ್ನೆ ಮಾತ್ರ ಇಲ್ಲಿ ವಸ್ತು ಅಂತ ಅನಿಸ್ತಾ ಇದೆ. ಮಾಡಿರ್ತಕ್ಕಂಥ ಆನ್ಸರ್ಸ್ ಎಲ್ಲವೂ ಕೂಡ ಹಳೇದೇ. ಇಲ್ಲಿ ಇಲ್ಲಿ ಹೊಸ ಉತ್ತರಗಳೇನು ಅವರಿಂದ ನಾವು ನಿರೀಕ್ಷೆ ಮಾಡಿಲ್ಲ. ನಮಗ್ ಬೇಕಾಗಿರೋದು ನೀವು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ ಬಿಡುಗಡೆ ಮಾಡ್ತೀರಾ, ಯಾವಾಗ ಹಾಕ್ಬೋದು, ನೋಟಿಫಿಕೇಶನ್ ಎಲ್ಲ ಯಾವಾಗ ಬಿಡ್ತೀರಾ, ಅದು ಇಲ್ಲಿ ಬೇಕಾಗಿರುವಂಥದ್ದು. ಹಾಗಾಗಿ ಸೊ latest updates ಆದ್ರಿಂದ ಇವೆಲ್ಲವನ್ನ ಹೇಳಬೇಕಿತ್ತು. ಸೊ ಹೇಳಿದೀನಿ, ಸಾಧ್ಯವಾದಷ್ಟು ಎಲ್ಲ ಆಸ್ಪಿರೆಂಟ್ಸ್ಗೂ ತಲುಪುವ ಹಾಗೆ ಶೇರ್ ಮಾಡಿ. Thank you so much.